ಏನ ಪಾರ್ವತಿ ಹೆಚ್ಚು, ಏನ ಪರಮಾತ್ಮ ಹೆಚ್ಚು?
ಪರಮಾತ್ಮ ಹೆಚ್ಚು.
ಹಾ
ಪಾರ್ವತಿ ಪರಮಾತ್ಮ
ಹಾ ಶಿವ ಹೆಚ್ಚು, ಶಕ್ತಿ ಹೆಚ್ಚು?
ಹೇಳಕತ್ತೀರಿ ನೀವು. ಪಾರ್ವತಿ
ಹೇಳಾಕ ತಮ್ಮ ಹಿರಿಯರ ಕುಡಿಯಾರ.
ಶಿವ ಮದ್ವಿ ಮಾಡ್ಕೊಳ್ಬೇಕಾದ್ರ, ಲಗ್ನ ಆಗಬೇಕಾದ್ರ ಅವಾಗ ಯಾರು ಕಾರಣೀಭೂತ್ರದಾರ?
ಹಾ ಲಗ್ನ ಆಗಬೇಕಾದ್ರ ಭಾಳ ಸ್ವಾಟ ಕಡ್ದಾಗ ಮಾತಾಡ್ಲು ತಮ್ಮ, ಭಾಳ ಸರಿಜೋಡಿ ಕಲಾವಂತರ ಮುಂದಿನ ಪಳಕ ಹೆಂಗ ಮಾತಾಡ್ತಾರ ಹಂಗಂಗ ಕಾದ ನೋಡಿ ಕುಸ್ತಿ ಹಿಡಿದೈತಿ ಇಲ್ಲಿ.
ಹಂಗಿಲ್ಲ, ಅವ್ರು ಕೇಳ ಹತ್ತಾರ.
ಏನ ತಾಯಿ ಹೆಚ್ಚು, ತಂದೆ ಹೆಚ್ಚು, ಏನ ಶಿವ ಹೆಚ್ಚು, ಏನ ಶಕ್ತಿ ಹೆಚ್ಚು, ಏನ ಆ ಹೆಚ್ಚು, ಏನ ಅಜ್ಜ ಹೆಚ್ಚು,
ಹಾ ಹಾ ರೀ, ಶಕ್ತಿ ಹೆಚ್ಚು, ಏನ್ ಅಜ್ಜ ಹೆಚ್ಚು?
ಏನ ಅದನ್ನ ಕೇಳೋ ಸಲುವಾಗಿ ತಮ್ಮ ಹಿರಿಯರ ಕುಡಿಯಾರ, ದೈವದವರು ಕುಡಿಯಾರ.
ಏನ್ ಮಾಡ್ಯಾರು? ದೈವದವ್ರು ಕೂಡ್ಯಾರು.
ಇಲ್ಲಿ
ಇಲ್ಲಿ ಏನಾಗಬೇಕಾಗ್ಯದ?
ಏನಾಗಬೇಕಾಗೈತಿ?
ಇವತ್ತ ಸತಿ ಬೇಕತಳಿ ಪತಿ ಬಂದಾನಂದ್ರ ಯಾತ್ರ ಸಲುವಾಗಿ ಬಂದಾನ?
ಹಾ ಹಾ
ಶಿವ ಪಾರ್ವತಿನ ಲಗ್ನ ಆಗಬೇಕಾದ್ರ ಅವಂಗ ಆಗು ಹಂಗ ಮಾಡಿದವ್ರು ಯಾರ?
ಆಗಬೇಕಾದ್ರ ಆಗುವಂಗ ಮಾಡಿದವ್ರು ಯಾರ?
ಏನ್ ಅವನವ ಮದ್ವೆ ಆಗ್ಯಾನೋ, ಏನ್ ಅವಂಗ ಯಾರ ಹಂಗ ಆಗತಳಿ ದೃಷ್ಟಿ ಮಾಡ್ಯಾರೋ, ಏನ್ ಸೂಜಿ ಮಾಡ್ಯಾರೋ, ಏನ್ ಮಾಡ್ಯಾರ ಅವಾಗ?
ಹಾ ಯಾರ ದೃಷ್ಟಿ ಮಾಡ್ಯಾರು? ಹಾ ಅದನ್ನ ಕೇಳೋ ಸಲುವಾಗಿ ಹಿರಿಯರ ಕೂತಾರ.
ಹಾ ಹಾ, ಎದ್ರ ಸಲುವಾಗಿ ಮದುವೆ ಆಗ್ಯಾನ ನಾವು?
ಸರಿಜೋಡಿ ಕಲಾವಂತರ ಬಹಳ ಸೇನಾರ್ದಾರ ತಮ್ಮ. ಮಾತ
ಏನ್ ಹೇಳ್ತಾರ?
ಅಲ್ಲ ರೇಖಾದಕ್ಕೆ ಅವ್ರು ಹೇಳಿದ್ರು 84 ಲಕ್ಷ ಜೀವರಾಶಿಗಳಿಗೆಲ್ಲ
ಹೆಂಗ? 84 ಲಕ್ಷ ಜೀವರಾಶಿಗಳಿಗೆಲ್ಲ ಅನ್ನ ಹಾಕೋ ನಮ್ಮಪ್ಪ ಪರಮಾತ್ಮ ಒಬ್ಬನೇ ಅಂತ ಹೇಳ್ತಾರ.
ಸಾಕಿ ಸಲುವಂತ ನನ್ನಪ್ಪ ಪರಮಾತ್ಮ ದೊಡ್ಡವ, ಜಗದೊಡೆಯ, ಜಗದ ರಕ್ಷಕ ಅಂತ ಹೇಳ್ರವ್ರು.
ಹಾ ಹೇಳ್ತಾರಲ್ರಿ.
ಇಟ್ಟೆಲ್ಲ ನಿಮ್ಮ ಬಾಯಿಲೆ ನೀವೇ ಹೇಳ್ತೀರಿ.
ಹಾ
ಅಂತ ನಿನ್ನಪ್ಪ ಪರಮಾತ್ಮ ಮನಿ ಮನಿ ತಿರುಗಾಡಿ ಭಿಕ್ಷಾ ಯಾಕೆ ಬೇಡಿದ?
ಅವಾಗ ಎಂಥದೇನೋ ಕೊಳೆ ಮೇಗೆತ್ತ.
ಹೌದಿಲ್ಲ?
ಹೌದ್, ಹೆಚ್ಚಂತ ಹೇಳವ್ರು ನೀವ,
ಹೆಚ್ಚಂತ ಹೇಳೋರು ನೀವ, ಹುಚ್ಚರಾಗಿ ತಿರುಗಾಡೋರು ನೀವ.
ಹುಚ್ಚರಾಗಿ ತಿರುಗಾವ್ರು ನೀವ.
ಈ ಒಟ್ಟ ಎರಡರೊಳಗಿಂದ ಏನು ನೀವು ಹೆಚ್ಚೋ ಏನು ಹುಚ್ಚೋ? ಒಂದ ಮಾತು ಹೇಳ್ಬೇಕು.
84 ಲಕ್ಷ ಜೀವರಾಶಿಗೆ ಅನ್ನ ಹಾಕುವಂತವ್ ನಿಮ್ಮ ಅಪ್ಪದಾನಂತ ಹೇಳಿದ್ರಿ.
ಹಾ,
ಮಣಿ ಮಣಿ ತಾಡ್ ತಗೊಂಡು ಭಿಕ್ಷಾ ಬಿಡ್ಕೋ ಅಂತ ಪ್ರಸಂಗ ಅವಾಗ ಯಾಕ ಬತ್ತ?
ಹೌದಿಲ್ಲ? ಅವಾಗ
ಅವಾಗೇನ ನಿಮ್ಮವ್ರು ನೀಡಿದಾಗ ಹೊಟ್ಟೆ ತುಂಬೈತೇವ, ಏನ ನಮ್ಮವ್ರು ನೀಡಿದಾಗ ಹೊಟ್ಟೆ ತುಂಬೈತೇವ? ಮುಂದಿನ ಪಳಕ ದೊಡ್ಡ ಕಲಾವಂತರದ್ರಿ.
ಇದು ರೇಖಾ ಕೇಳಿ ಅಷ್ಟೇ ಹೋಗ್ನಿ, ಅವ್ರ ಬಾಯಲ್ಲೇ ಹೇಳ್ತಾರೆ. ಅಲ್ಲಿ ಹೆಣ್ಮಗಳು ಹಾಕಿದ್ರೆ ಹೆಣ್ಮಗಳು ಹೆಚ್ಚ, ಗಂಡ ಮಗ ಅವ ಭಿಕ್ಷಾ ನೀಡೋಕೆ ಪರಮಾತ್ಮ ಹೋದಾಗ ಗಂಡ ಮಗನ ಅವಾಗ ನೀಡಿದ್ರ ಅವ್ರ ಗಂಡ ಮಗ ಹೆಚ್ಚ.
ಹೌದ್, ಗಣಮಗ ಹೆಚ್ಚ ತಗೋರ್ಸಕ್ಕಿ.
ಹೌದಿಲ್ಲ?
ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ,
ಶಕ್ತಿ ಬಾ ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ,
ಬಾ ತಾಯಿ.
ಎನಗ ವಿದ್ಯಾ ನೀಡಿ ವಿಜಯ ಮಾಡು ಬಾ ಬಾ ತಾಯಿ ಬಾ ಸರಸ್ವತಿ ಬಾ ಬಾ ತಾಯಿ ಬಾ ಸರಸ್ವತಿ ಬಾ.
ಆದಿಶಕ್ತಿ ಬಾ ವಿದ್ಯೆ ನೀಡಿ ವಿಜಯ ಮಾಡುವ ಬಾ ತಾಯಿ ಬಾ ಆದಿಶಕ್ತಿ ಬಾ ಬಾ ತಾಯಿ ಬಾ ಆದಿಶಕ್ತಿ ಬಾ.
ನನಗೆ ವಿದ್ಯಾ ದೈವ ಅಂದರ ದೇವರೆಂದು ತಿಳಿದ ನಾನು ಬಂದಿನ ಬಾ. ಅಜ್ಞಾನ ಕಂದಾಗ ತಾಯಿ ವರ ನೀಡಿ ಹೋಗುವ. ದೈವ ಅಂದರ ದೇವರೆಂದು ತಿಳಿದ ನಾನು ಬಂದಿನ ಬಾ. ಅಜ್ಞಾನ ಕಂದಾಗ ತಾಯಿ ವರ ನೀಡಿ ಹೋಗುವ. ಎನಗ ವಿದ್ಯೆ ನೀಡಿ ವಿಜಯ ಮಾಡು ಬಾ ಬಾ ತಾಯಿ ಬಾ ಆದಿಶಕ್ತಿ ಬಾ ಬಾ ತಾಯಿ ಬಾ ಆದಿಶಕ್ತಿ ಬಾ. ಎನಗ
ವಿದ್ಯೆ ನೀಡಿ ವಿಜಯ ಮಾಡುವ ಬಾ ತಾಯಿ ಬಾ ಆದಿಶಕ್ತಿ ಬಾ ಬಾ ತಾಯಿ ಬಾ ಆದಿಶಕ್ತಿ ಬಾ.
ಭಕ್ತರ ಕಷ್ಟಗಳನ್ನ ದೂರ ಮಾಡಿ ಹೋಗಬಾ. ಸರ್ವ ಜನರ ಉದ್ಧಾರಕ್ಕಾಗಿ ಪ್ರಕೃತಿಯಾಗೆ ಬಾ. ಭಕ್ತರ ಕಷ್ಟಗಳನ್ನ ದೂರ ಮಾಡಿ ಹೋಗಬಾ. ಸರ್ವ ಜನರ ಉದ್ಧಾರಕ್ಕಾಗಿ ಪ್ರಕೃತಿಯಾಗೆ ಬಾ. ಎನಗ ವಿದ್ಯೆ ನೀಡಿ ವಿಜಯ ಮಾಡು ಬಾ
ಜಯ ಮಾಡುವ
ಬಾ ತಾಯಿ ಬಾ
ತಾಯಿ ಬಾ
ಆದಿಶಕ್ತಿ ಬಾ ಬಾ ತಾಯಿ ಬಾ ಆದಿಶಕ್ತಿ ಬಾ.
ಆದಿಶಕ್ತಿ ಬಾ ವಿದ್ಯೆ ನೀಡಿ ವಿಜಯ ಮಾಡುವ ಬಾ ತಾಯಿ ಬಾ ಆದಿಶಕ್ತಿ ಬಾ ಬಾ ತಾಯಿ ಬಾ ಆದಿಶಕ್ತಿ ಬಾ.
ಎನಗ ತ್ರಿತಯೋಗದಲ್ಲಿ ತಾಯಿ ವಾಸ ಮಾಡಿದ ದೇವಿ ಬಾ. ಬೇಡಿದ ಭಕ್ತರಿಗೆ ಭಾಗ್ಯ ಪರಿಹರಿಸಿ ಹೋಗೋ ಬಾ. ಕೃತಯೋಗದಲ್ಲಿ ತಾಯಿ ವಾಸ ಮಾಡಿದ ದೇವಿ ಬಾ. ಬೇಡಿದ ಭಕ್ತರಿಗೆ ಭಾಗ್ಯ ಪರಿಹರಿಸಿ ಹೋಗೋ ಬಾ. ಎನಗೆ ವಿದ್ಯೆ ನೀಡಿ ವಿಜಯ ಮಾಡ ಬಾ. ಬಾ ತಾಯಿ ಬಾ, ಆದಿಶಕ್ತಿ ಬಾ. ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಶಕ್ತಿ ಬಾ ವಿದ್ಯೆ ನೀಡಿ ಜಯ ಮಾಡುವ ಬಾ ತಾಯಿ ಬಾ ಆದಿಶಕ್ತಿ ಬಾ ಬಾ ತಾಯಿ ಬಾ ಆದಿಶಕ್ತಿ ಬಾ.
ಎನಗೆ ದೇವತೆಗಳ ತೇಜಸ್ಸಿನಲ್ಲಿ ಇರುವಂತ ತಾಯಿ ಬಾ. ಹಗಲು ಎರಳು ಹೊಗಳುವೆ ತಾಯಿ ಕರುಣಮಾಯಿಯಾಗೆ ಬಾ. ದೇವತೆಗಳ ತೇಜಸ್ಸಿನಲ್ಲಿ ಇರುವಂತ ತಾಯಿ ಬಾ. ಹಗಲು ಎರಳು ಹೊಗಳುವೆ ತಾಯಿ ಕರುಣಮಾಯಿಯಾಗೆ ಬಾ. ಎನಗೆ ವಿದ್ಯೆ ನೀಡಿ ವಿಜಯ ಮಾಡು ಬಾ. ಬಾ ತಾಯಿ ಬಾ, ಪ್ರಕೃತಿ ಬಾ.
ಬಾ ತಾಯಿ
ಬಾ ತಾಯಿ ಬಾ, ಪ್ರಕೃತಿ ಬಾ.
ಪ್ರಕೃತಿ ಬಾ ವಿದ್ಯೆ ನೀಡಿ ವಿಜಯ ಮಾಡುವ ಬಾ ತಾಯಿ ಬಾ ಆದಿಶಕ್ತಿ ಬಾ ತಾಯಿ ಬಾ ಆದಿಶಕ್ತಿ ಬಾ.
ಎನಗೆ ಜಮಖಂಡಿ ತಾಲೂಕ ಗೋಲಬಾವಿ ಊರಗ ದುರ್ಗಾ ದೇವಿ ಅನಸಿದಿ ಬಾ. ಇಟ್ನೆಳ ತಮ್ಮನ ಮಾಡಿದ ಕವಿಯ ಸಬದಾಗ ರೇಖ ಹಾಡುವೆ ಬಾ. ಜಮಖಂಡಿ ತಾಲೂಕ ಗೋಲಬಾವಿ ಊರಲ್ಲಿ ದುರ್ಗಾ ದೇವಿ ಅನಸಿದಿ ಬಾ.
ಅನಸೇದೆ ಬಾ
ಇಟ್ನೆಳ ತಮ್ಮನ ಮಾಡಿದ ಕವಿಯ ಸಬದಾಗ ರೇಖ ಹಾಡುವೆ ಬಾ.
ರೇಖ ಹಾಡುವೆ ಬಾ
ಎನಗ ವಿದ್ಯೆ ನೀಡಿ ವಿಜಯ ಮಾಡ ಬಾ.
ವಿಜಯ ಮಾಡುವ
ಬಾ ತಾಯಿ ಬಾ, ಸರಸ್ವತಿ ಬಾ.
ತಾಯಿ ಬಾ
ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಶಕ್ತಿ ಬಾ ವಿದ್ಯೆ ನೀಡಿ ಜಯ ಮಾಡುವ ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಎನಗೆ ಮೇರೆ ತಡಪೆ ಜವಾನಿ ತಡಪೆ ವಾಧಾನತ್ ವಾಧಾನತ್ ತೋ ಮೌನವೋ ವಾಧಾನತ್ ಎನಗೆ
ವಿದ್ಯೆ ನೀಡಿ ವಿಜಯ ಮಾಡುವ ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ, ಆದಿಶಕ್ತಿ ಬಾ.
ಎನಗೆ
ವಿದ್ಯೆ ನೀಡಿ
ವಿಜಯ ಮಾಡು ಬಾ
ಬಾ ತಾಯಿ ಬಾ, ಆದಿಶಕ್ತಿ ಬಾ, ಬಾ ತಾಯಿ ಬಾ,
ಬಾ ತಾಯ ಬಾ ಆದಿಶಕ್ತಿ ಬಾ ಬಾ ತಾಯ ಬಾ ಆದಿ.
ಆದಿಶಕ್ತಿ ಬಾ.